Hi all, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಪುರಿ ಉಸ್ಲಿ ಮಂಡಕ್ಕಿ ತಿಂಡಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೆಳಗಿನ ತಿಂಡಿ ಬೇಗ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದರೆ ಈ ತಿಂಡಿನ ನೀವು ಟ್ರೈ ಮಾಡ್ಬೋದು. ಇದು ನಾನು ಒಂದು ಅರ್ಧ kg ಮಂಡಕ್ಕಿನ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಅದು ಒಂದು 10 ನಿಮಿಷ, 5ರಿಂದ 10 ನಿಮಿಷನಾದರೂ ಆಗಬೇಕು. ನೀರು ಚೆನ್ನಾಗಿ ಹಿಂಡ್ಕೊಂಡಿರಲಿ. ಇಲ್ಲಿ ನೋಡಿ ಯಾವ ಥರ ಆಗಿದೆ, ನಾನು ನಿಮ್ಗೆ ತೋರಿಸ್ತಿರ್ಬೋದು. ಇಷ್ಟು ಚೆನ್ನಾಗಿ ನೆಂದಿರಬೇಕು, ಆ ಥರ ನೆನೆಸಿರಿ. ಒಂದು 10 ನಿಮಿಷನಾದರೂ ನೆನೆಯಕ್ಕಿಡಿ. 10 ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ನೀರು ಹೀರ್ಕೊಂಡಿರುತ್ತೆ ಮಂಡಕ್ಕಿ. ಆಮೇಲೆ ಒಂದು ಪಾತ್ರೆಗೆ ಅದನ್ನು ಜಾಲ್ಸೋ ಥರ ಮಾಡಿ ನೀಟಾಗಿ ಹಿಂಡ್ಕೊಂಡು, ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಹಿಂಡಬೇಕು. ಹಿಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇಲ್ಲಿ ನೋಡ್ತಿರ್ಬೋದು ನಾನು ಹೆಂಗೆ ಹಿಂಡ್ತಿದ್ದೀನಿ ಅಂತ. ಫುಲ್ಲು ಟೈಟಾಗಿ ಒಂದು ಸ್ವಲ್ಪನೂ ಮಂಡಕ್ಕಿಲಿ ನೀರು ಇರಬಾರ್ದು, ಹೀರ್ಕೊಂಡಿರೋದೆಲ್ಲ ಆ ಥರ ಹಿಂಡಬೇಕು. ಈ ಥರ ಹಿಂಡಿ ಒಂದು ಪಾತ್ರೆಗೆ ಎಲ್ಲನೂ ಹಾಕ್ಕೊಳ್ಳಿ. ಈ ಥರ ಎಲ್ಲನೂ ಹಾಕೋಬೇಕು. ಮಂಡಕ್ಕಿನ ಒಂದು ಪಾತ್ರೆಗೆ ಹಿಂಡಿ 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 ನೀಟಾಗಿ ಹಾಕ್ಕೊಳ್ಳಿ. ಈ ಥರ ನೀಟಾಗಿ ಹಿಂಡಿದ್ರೆ ಮಾತ್ರನೇ ತಿಂಡಿ ಚೆನ್ನಾಗಾಗೋದು ಉದ್ದುದ್ರಾಗಿ, ಇಲ್ಲಾಂದರೆ ಮುದ್ದೆ ಥರ ಆಗ್ಬಿಡುತ್ತೆ. ಇವಾಗ ನೋಡಿ ನಾನು ಶೋಧಿಸಿದ್ದೀನಿ. ಯಾಕೆ ಈ ಥರ ನೀಟಾಗಿ ಹಿಂಡಿ ಜಾಲ್ಸ್ ಹಾಕ್ಕೋಬೇಕು ಅಂತಂದರೆ, ಮಣ್ಣು ಕೆಳಗಡೆ ಇಲ್ಲಿ ಯಾವ ಥರ ನಿಂತಿದೆ, ಇದು ತಿನ್ಬೇಕಾದ್ರೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಒಂಥರ ಕರ ಕರ ಅಂತ ಅನ್ನುತ್ತೆ. ಅದು ತಿನ್ನುವಾಗ ಅಷ್ಟು ತಿಂಡಿ ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡಿ ಯಾವ ಥರ ಕೆಳಗಡೆ ಮಣ್ಣು ಅದ್ರ ಗಲೀಜೆಲ್ಲ ಸ್ಟೋರ್ ಆಗಿದೆ. ಅದಕ್ಕೋಸ್ಕರ ನೀವು ಈ ಥರ ನೀರಿನ ನೆನೆ ಹಾಕಿ ಜಾಲಿಸಿ ಹಿಂಡಿ ತಕ್ಕೋಬೇಕು. ಇವಾಗ ತಿಂಡಿ ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಿಮಗೆ ತೋರಿಸ್ತಿದ್ದೀನಿ. ಸ್ವಲ್ಪ ಕಡಲೆ ಬೀಜ, ನಿಮಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ನನಗೆ ಎಷ್ಟು ಬೇಕಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಈರುಳ್ಳಿ. ನಿಮಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ನೀವು ಜಾಸ್ತಿ ತೊಗೋಬೋದು. ನನಗೆ 2 ಸಾಕು, ಅದಕ್ಕೋಸ್ಕರ ನಾನು 2 ತೊಗೊಂಡಿದ್ದೀನಿ. 1.5 ಅಷ್ಟು ಟೊಮೆಟೊ ಹಣ್ಣು, ಆಮೇಲೆ 4 ಮೆಣಸಿನ್ಕಾಯಿ. ನಿಮ್ಮ ಖಾರ ಸ್ವಲ್ಪ ಕಮ್ಮಿ ಬೇಕು ಅಂತಂದರೆ ಸ್ವಲ್ಪ ಕಮ್ಮಿ ತೊಗೊಳ್ಳಿ. ಅರ್ಧ ಹೋಳು ತೆಂಗಿನಕಾಯಿ. ಈ ತೆಂಗಿನಕಾಯಿ ಹಾಕ್ದೇನೂ ಮಾಡ್ಕೋಬೋದು, ಬಟ್ ತೆಂಗಿನ ತುರಿ ಹಾಕಿದರೆ ತುಂಬ ಟೇಸ್ಟು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ತೆಂಗಿನ ತುರಿನ ಆ್ಯಡ್ ಮಾಡ್ಕೋತಿದ್ದೀನಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ತೆಂಗಿನಕಾಯಿನ ತುರಿದಿಟ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 1 ಸ್ಪೂನು ಉಪ್ಪು, ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ತಿರ್ಬೋದು ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಷ್ಟು ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸು ಒಂದ್ಸಲ ಹೇಳ್ಬಿಡ್ತೀನಿ ನೋಡಿ. ಈ ಥರ ಎಲ್ಲ ಒಂದೇ ಸಲ ರೆಡಿ ಮಾಡಿ ಇಟ್ಕೊಬಿಟ್ರೆ ನಮಗೆ ಅಡುಗೆ ಮಾಡೋಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳಲ್ಲ, ರೆಡಿ ಮಾಡಿ ಇಟ್ಕೊಳ್ಳೋಕ್ಕಷ್ಟೇ ಟೈಮ್ ತೊಗೊಳ್ಳೋದು. ಈಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಒಂದ್ಸಲ ಹೇಳ್ಬಿಡ್ತೀನಿ ನೋಡಿ. 4 ಮೆಣಸಿನಕಾಯಿ, 2 ಈರುಳ್ಳಿ, 1.5 ಟೊಮ್ಯಾಟೊ, ಸ್ವಲ್ಪ ಕರಿಬೇವು, ಅರ್ಧ ಹೋಳು ತೆಂಗಿನ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ. ಇಷ್ಟು ರೆಡಿ ಆಯಿತು. ಇವಾಗ ಇಷ್ಟು ರೆಡಿ ಮಾಡಿದ ಮೇಲೆ ನಾವಿವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನಾನು 4ರಿಂದ 5 ಟೇಬಲ್ ಸ್ಪೂನು ಎಣ್ಣೆ ಹಾಕೋತಿದ್ದೀನಿ.
ಎಣ್ಣೆ ಹಾಕ್ಕೊಂಡ್ಮೇಲೆ ಕಡಲೆ ಬೀಜ ಇತ್ತಲ್ಲ, ಅದನ್ನು ಎಣ್ಣೆ ಹಾಕ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಕಡಲೆ ಬೀಜ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಇರಬೇಕು. ಅಲ್ಲಿವರೆಗೂ ನೀವು ನೀಟಾಗಿ ಈ ಥರ ಕೈ ಆಡಿಸ್ತಾ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಅವಾಗ ಕಡಲೆ ಬೀಜ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಆದಮೇಲೆ ಈ ಥರ ಕಲರ್ ಆಗಿರುತ್ತೆ. ಒಂದು ನಾರ್ಮಲ್ ಗೋಲ್ಡನ್ ಬ್ರೌನ್ ಕಲರ್ ಇರಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ. ಇಷ್ಟು ಫ್ರೈ ಆದರೆ ಸಾಕು ಕಡಲೆ ಬೀಜ. ಅದನ್ನು ನಾನು ಒಂದು ಬಟ್ಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಕಡಲೆ ಬೀಜ ಎಲ್ಲ ಎತ್ತಿಟ್ಕೊಂಡ್ಮೇಲೆ ಎಣ್ಣೆ ಇತ್ತಲ್ಲ ಪಾತ್ರೆಯಲ್ಲಿ, ಅದೇ ಪಾತ್ರೆಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಆ್ಯಡ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಚಿಟಪಟ ಅಂತ ಅನ್ನಬೇಕು. ಆ ಚಿಟಪಟ ಅಂತ ಎಲ್ಲ ಆದಮೇಲೆ ಕರಿಬೇವು ಇರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸಾಸಿವೆ ಜೀರಿಗೆ ಹಾಕಬೇಕಾದ್ರೆ ನಿಮ್ಮದು ಒಲೆ ಲೋ ಫ್ಲೇಮಲ್ಲಿ ಇರಬೇಕು. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಸಾಸಿವೆ ಜೀರಿಗೆ ಕರಿಬೇವೆಲ್ಲ ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಇಟ್ಕೊಂಡು ಹಾಕೊಳ್ಳಿ, ಅವಾಗೇನು ಕಪ್ಪಗಾಗೋದಿಲ್ಲ. ಇದು ಹಾಕೊಂಡ್ಮೇಲೆ ನೆಕ್ಸ್ಟು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳೋಣ. ಅದಾದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಇದೆರಡನ್ನೂ ಆ್ಯಡ್ ಮಾಡ್ಕೊಂಡಾದಮೇಲೆ ಒಂದು 2 ಮಿನಿಟ್ಸು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಅದಕ್ಕೆ ಟೊಮೆಟೊ ಹಣ್ಣು ಆ್ಯಡ್ ಮಾಡಿಕೊಂಡು ಫುಲ್ಲು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆವಾಗ ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಾದಮೇಲೆ ಸಾಫ್ಟಾಗೂ ಫ್ರೈ ಆಗುತ್ತೆ ಈರುಳ್ಳಿ ಮತ್ತು ಟೊಮೆಟೊ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತೀನಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅದಾದಮೇಲೆ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಕೊನೆಯದಾಗಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ತೆಂಗಿನಕಾಯಿ ತುರಿ, ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ತೊಳೆದಿಟ್ಕೊಂಡಿದ್ವಲ್ಲ ಆ ಮಂಡಕ್ಕಿನೂ ಸೇರಿಸಿ ಫುಲ್ಲು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಮತ್ತು ಮಂಡಕ್ಕಿ ನೀಟಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಹುರಿದಿಟ್ಕೊಂಡಿದ್ವಲ್ಲ ಆ ಕಡಲೆ ಬೀಜನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮಗೆ ನಿಂಬೆಹಣ್ಣು ಬೇಕಂತಂದರೆ ಹಾಕೋಬೋದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದನ್ನು ತೋರಿಸಿಲ್ಲ. ನಿಮಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇನ್ನೂ ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಹುಳಿ ಜಾಸ್ತಿ ಹಾಕೋಬಿಟ್ರೂ ಚೆನ್ನಾಗಾಗೋದಿಲ್ಲ. ಹುಳಿ ಇಷ್ಟಪಡೋರಾದರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಈ ಥರ ಕಲರ್ಫುಲ್ಲಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂಡು. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸಿತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕು ಸಾಕು ಅನಿಸಿದರೆ ಸಾಕು. ಈ ಥರ ಒಂದು 5 ನಿಮಿಷ ಮುಚ್ಚಿಡಿ ಲೋ ಫ್ಲೇಮಲ್ಲಿ. ಯಾವಾಗ ಮಂಡಕ್ಕಿ ಬಿಸಿ ಬಿಸಿಯಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಆಗಿದೆ ನೋಡಿ, ಎಷ್ಟು ಉದುದ್ರಾಗಿದೆ. ಈ ಥರ ಆಗಬೇಕು, ಆವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ.
ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಾಗಿದೆ. ಈ ಮಂಡಕ್ಕಿ ತಿಂಡಿ ಅಥವಾ ಪುರಿ ಉಸ್ಲಿ ಮಳೆ ಮತ್ತು ಚಳೀಲಿ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮಿರ್ಚಿ ಬಜ್ಜಿ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೆಯವ್ರಿಗೆ ಕಡಲೆ ಬೀಜ ಬೇಕು, ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಟ್ಟು ಕೊಡ್ತಿದ್ದೀನಿ. ಅವ್ರಿಗೆ ಕಡಲೆ ಬೀಜ ಎಲ್ಲ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ ಅಂತ. ಟೇಸ್ಟ್ ನೋಡಿ ಏನಂತ ಹೇಳ್ತಾರೆ ಬನ್ನಿ ನೋಡೋಣ.
ಹೇಳ್ತಾರೆ. ನೀ ಕರೆಕ್ಟಾಗಿಲ್ಲ ಸರಿಯಪ್ಪ. ಇಲ್ಲ ಇಲ್ಲ, ಕರೆಕ್ಟಾಗಿದ್ಯಾ, ಕೂತ್ಕೊಳ್ಳಪ್ಪ. ಇಲ್ಲಿ ನೋಡಿ, ಕರೆಕ್ಟಾಗಿಲ್ಲ ಅಂತ. ಅಮ್ಮ ಚೆನ್ನಾಗಿದ್ಯಾ, ಚೆನ್ನಾಗಿದ್ಯಾ?
ಆನೆಸ್ಟಾಗಿ ಹೇಳ್ಬೇಕು ಹೆಂಗಿದೆ ಅಂತ.
ಶೇಂಗಾ ಬೀಜ, ಕೊತ್ತಂಬರಿ ಸೊಪ್ಪು, ಉದುರಾಗಿರೋ ಮಂಡಕ್ಕಿ ತಿಂದರೆ ಫುಲ್ಲು ಸಖತ್ತಾಗಿದೆ.
ಪನ್ನಗ ಹೆಂಗಿದ್ಯಪ್ಪ ಚಿನ್ನಿ?
ಸೂಪರ್ ಆಗಿದೆ ತಾನೆ?
ತೋರ್ಸು.
ಬೇಗ ಹೇಳು, ಸೂಪರ್ ಆಗಿದೆ.
ಹೇಳು, ಚೆನ್ನಾಗಿದ್ಯಾ?
ನಾನು ಇವು ಮತ್ತೆ ಸ್ಯಾಟರ್ಡೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನನ್ನ ಮಗನ ಪೂಜೆ ಮಾಡ್ತಿರೋದು ನೋಡಿ. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರೆ ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರೆ ಅವ್ರ ಹತ್ರ ಇಸ್ಕೊಬಂದ್ಬಿಟ್ಟು ಇವನು ಪೂಜೆ ಮಾಡ್ತಿದ್ದಾನೆ.
ನಿಧಾನಕ್ಕೆ, ಹಂಗಲ್ಲ, ಬಾರ್ಲಿ ಮಾಡು. ಮಾಡು ಮಾಡು, ಸುತ್ತ ತಿರ್ಗು, ಸುತ್ತ ತಿರ್ಗು.
ಜಲ್ದಿ.
ನಾವೇ ಪೂಜೆ ಮಾಡಿಸ್ತೀವಿ ಅಂತ ಅಂದ್ರೂ ಕೇಳಲ್ಲ, ಅವನೇ ಇಟ್ಕೊಂಡು ಅವನೇ ಗಂಟೆ ಅಲ್ಲಾಡಿಸಿ ಪೂಜೆ ಮಾಡಬೇಕಂತೆ. ನಾವು ಈ ಥರ ತಿರುಗಿ ಮಾಡು ಅಂತಂದರೆ ಅವನಿಗೆ ಗೊತ್ತೇ ಆಗ್ತಿಲ್ಲ. ಅದು ಹೊಗೆ ಬೇರೆ ಬರ್ತಿದೆ, ಅದನ್ನ ನೋಡಿಕೊಂಡು ಅವನು ಪೂಜೆ ಮಾಡಿಕೊಂಡು ಅವ್ರ ಅಪ್ಪನ ನೋಡಿ.
ಮುಟ್ಟಿಸ್ಬಾರ್ದು, ಹಂಗೆ ಮಾಡು, ಹಂಗೆ ಮಾಡು. ಬೆಳಗು ಪೂಜೆ ಮಾಡಮ್ಮ. ಹಂಗ್ ಮಾಡಬಾರ್ದು, ಸುಡುತ್ತೀಗ. ಬಾ ನಡಿ, ಪಪ್ಪನ್ ಕೊಡು, ಪಪ್ಪನ್ ಕೊಡು. ಬಾ ಬಾ.
ಅವನ ಹತ್ರ ಇದ್ದಿದ್ದ ಗಂಧದ ಕಡ್ಡಿನ ಇಸ್ಕೊಂಡು ತುಳಸಿ ಗಿಡಕ್ಕೆ ಸಿಕ್ಸಿ ಬಂದೆ. ಮಂಗಳಾರತಿನೂ ಅವನೇ ಮಾಡಬೇಕಂತೆ. ನಾವು ಅವ್ನು ಮಾಡೋಕೆ ಹೋಗಿ ಸುಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ಅವರಪ್ಪ ಇಟ್ಕೊಂಡು ಮಾಡಿಸ್ತಿದ್ದಾರೆ. ಅವನಿಗೆ ನಾನೇ ಮಾಡಬೇಕು, ಬೇಡ ಬೇಡ ಅಂತಾನೆ. ಆದರೆ ಏನು ಮಾಡೋದು, ಸುಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ನಾವು ಬಿಡೋದಿಲ್ಲ, ಅದಕ್ಕೆ ನಾವೇ ಮಾಡಿಸ್ತಿದ್ದೀವಿ. ಕೊನೆಗೂ ಅಡ್ಬಿದ್ದು ನಮಸ್ಕಾರ ಮಾಡಿ ಕಣ್ಣಿಗೆ ಹೊತ್ಕೊಂಡು ಹೂವು ಒಂದು ಕೆಳಗೆ ಬಿದ್ದಿತ್ತು, ಅದನ್ನು ಬಾಗಿಲ ಮೇಲೆ ಇಟ್ಟು ಮತ್ತೆ ಅವರಪ್ಪ ಏನು ಮಾಡ್ತಿದ್ದೆ ಅಂತ ನೋಡೋಕ್ಕೆ ಫುಲ್ಲು ಫಾಸ್ಟಾಗಿ ಓಡೋಗ್ತಿದ್ದಾನೆ, ಏನಾದರೂ ಮಿಸ್ ಆಗಿಬಿಟ್ರೆ ಮಾಡೋದು ಅಂತ ಅಂದ್ಬಿಟ್ಟು.
ಗೋವಿಂದ ಶ್ರೀ ಭಾಗ್ಯಪುರ ಪ್ರಸನ್ನ ಸ್ವಾಮಿ ಗೋವಿಂದ ಗೋವಿಂದ ಶ್ರೀ ಮೇಲ್ಕೋಟೆ ಸ್ವಾಮಿ ಗೋವಿಂದ ಗೋವಿಂದ ಶ್ರೀ ಆಂಜನೇಯ ಸ್ವಾಮಿ ಪಾದ ಗೋವಿಂದ ಗೋವಿಂದ.
ಅದು ತೆಗಿಬಾರ್ದು, ಬಾ. ಪಪ್ಪನ್ ಕೇಳು, ಪಪ್ಪನ ಪಪ್ಪನ್ ಕೇಳು.
ಪೂಜೆ ಎಲ್ಲ ಮುಗೀತು. ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಅದನ್ನು ಹಾಕೊಂಡ್ಬಂದು ಇಟ್ಟು ಕೂತ್ಕೊಂಡ್ರೆ
ಬಾ, ಇಲ್ಲಿ ತಿನ್ನಿಸ್ತೀನಿ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಬಾ ಬಾ ತಿನ್ನಿಸ್ತೀನಿ. ಅಲ್ಲಿ ತಿನ್ನಕ್ ಬರಲ್ಲ, ನಮ್ಗೆ ಚಳಿಕೆತಿ ಅಲ್ಲಿ ಬಾ, ನಾನು ತಿನ್ನಿಸ್ತೀನಿ. ಚಳಿಕೆತಿಯಾ? ಹ್ಞೂ ಸರಿ, ತಗೋ, ಉಂಡೆ ಮಾಡ್ಕೊಡ್ತೀನಿ ಬಾ, ಹೋಗು ಹತ್ರಕ್ಕೆ ಬಾ. ಇಲ್ಲ ನೋಡಿ, ಮಾಡ್ತೀನಮ್ಮ, ತಿನ್ನುವಾಗ ಚೆನ್ನಾಗಿ ತಿನ್ಬೋದು ಅಂತ ಅಷ್ಟೇ. ಗುಂಡಿಗೆ ಕರ್ಪೂರ ತೆಗ್ದೇಳಿ ತಗೊಂಡ್ ತಿನ್ನೋ, ಬೇಗ ಬೇಗ. ಆಕ ಈಗ ತಿಂತಾರೆ ಯಾವನಾದ್ರು, ಆ ಕೈ ತಿನ್ನು, ಕೊಡಿಲ್ಲ ಕೈ ಕ್ಲೀನ್ ಮಾಡ್ಕೊಡ್ತೀನಿ.
ಅವ್ವ ಅವ್ವ ಪಲ್ಯಗಳು ಉಪ್ಪಿಟ್ಟು
ಹತ್ರಕ್ಕೆ ಬಾ, ಬಟ್ಟೆ ಎಲ್ಲ ಗಲೀಜು ಮಾಡಿ. ತಗೊಂಡ್ ತಿನ್ನು. ಓ, ಎಡಗೈಲಿ ಬಲಗೈಲಿ ಎಲ್ಲ ತಗೊಂಡ್ ತಿನ್ನು. ಇಲ್ಲಿ ಅದು ಪಪ್ಪಂದು ಕೊಡು, ಪಪ್ಪಂದು ನೀನ್ ತಿನ್ನಂಗಿಲ್ಲ. 3 12.
ಇಲ್ಲ, ಬಾ ಬಾ ತಿನ್ನೋಣ ಬಾ ತಿನ್ನೋಣ. ಕಾಲ ನಡ್ಬೇಕು ಕಣವ ಊಟ ಅದು ಬಾ
ಏ ಕೊಡು.
ಬಾ ಬಾ.
ಹೋಗಲ್ಲಿ ಎಡಕೈಲಿ ಬಲಗೈಲಿ ಎಲ್ಲ ತಿಂತಾನೆ.
ಇಲ್ಲ ಬಾ. ಜಾವನಿ ಜಾವನಿ ಒಂಟ ನೀನೇ ತಿನ್ನು, ಒಂಟ ತಿನ್ನು. ಹ್ಞೂ ತಿನ್ನು
ಅಪ್ಪಂಗೂ ತಿನ್ನಿಸಿ ಅವನು ತಿನ್ಕೊಂಡು ತಿಂಡಿ ತಿನ್ನೋದೇನೋ ಮುಗಿಸ್ಕೊಂಡು ಅವನು ಇವಾಗ ಫುಲ್ ಖುಷಿ. ಅವನಿಗೆ ಬೇಕಾದಂಗೆ ಮಾಡೋಕ್ಕೆ ಬಿಟ್ಟರೆ.
ತಿನ್ನು. ಖಾರ ಐತೆ. ನೀನು ತಿನ್ನು, ನೀನು ಐತೆ ಇನ್ನೂ ಇಲ್ಲ ಐತೆ ನೋಡು ಒಂದು.
ತಿಂಡಿ ಎಲ್ಲ ಮುಗಿಸ್ಕೊಂಡು ಹಂಗೆ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮನೆಯವ್ರ ಆಫೀಸ್ಗೆ ಹೋಗೋದಿತ್ತಲ್ವ, ಅದಕ್ಕೆ ನಾವು ಅವ್ರ ಜೊತೆನೇ ಬಂದುಬಿಟ್ವಿ. ಸ್ವಲ್ಪ ಹೊರಗೆ ಹೋಗೋದೆಲ್ಲ ಕೆಲಸ ಇತ್ತು, ನನ್ನ ಮಗಂಗೆ ಏನೇನೋ ತೊಗೋಬೇಕಿತ್ತು, ಅದಕ್ಕೋಸ್ಕರ ನಾವು ದೀಪಾಂಜಲಿ ನಗರಲ್ಲಿರೋ ಶನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಹಂಗೆ ದೇವಸ್ಥಾನಕ್ಕೆ ಬಂದರೆ ಸ್ವಲ್ಪ ಹೊತ್ತು ಕೂತಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಒಂದೆರಡು ನಿಮಿಷ ಹಂಗೆ ಕೂತಿದ್ದು ದೇವ್ರನ್ನ ನೋಡ್ಕೊತಾ. ಅದಾದಮೇಲೆ ಇವತ್ತು ದೇವಸ್ಥಾನದಲ್ಲಿ ಮೊಸರನ್ನ ಮಾಡಿಸಿದ್ವಿ. ಆ ಪ್ರಸಾದನ ತಗೊಂಡು, ದೇವ್ರ ಪ್ರಸಾದನೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿದ್ರೂ ಅಷ್ಟು ಟೇಸ್ಟ್ ಬರಲ್ಲ. ನಾನು, ನನ್ನ ಮಗ, ನಮ್ಮ ಮನೆಯವರು ಎಲ್ಲರೂ ದೇವಸ್ಥಾನ ಪ್ರಸಾದ ತಿನ್ಕೊಂಡ್ವಿ. ಹಾಗೆ ನನ್ನ ಮಗಂಗೆ ಏನೇನೋ ತೊಗೋಬೇಕು ಅಂದ್ಕೊಂಡ್ವಲ್ಲ, ನಮ್ಮ ಫ್ರೆಂಡ್ಸ್ನ ಕರ್ಕೊಂಡು ಡಿ ಮಾರ್ಟಿಗೆ ಬಂದ್ವಿ. ನನ್ನ ಮಗನ್ನ ಸೂಪರ್ ಮಾರ್ಕೆಟು, ಡಿ ಮಾರ್ಟು, ಮಾಲು ಈ ಥರ ಕರ್ಕೊಂಡು ಹೋದರೆ ನಾವು ಶಾಪಿಂಗ್ ಮಾಡಬೇಕು ಅಂದಾಗ ಇದು ಟ್ರಾಲಿ ತೊಗೋತೀವಲ್ಲ, ಅದರಲ್ಲಿ ಕುತ್ಕೊಬಿಡ್ತಾನೆ. ಅದರಲ್ಲೇ ಅವನಿಗೆ ಸ್ವಲ್ಪ ಸ್ಲಿಪ್ಪರೆಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಟ್ರಯಲ್ ನೋಡ್ತಾ ಇದ್ದ. ಇದರಲ್ಲಿ ಟ್ಯಾಗ್ ಹಾಕಿರ್ತಾರಲ್ಲ, ಹಾಕ್ಕೊಂಡು ನಡೆಯಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಬಾಯ್ ಮಾಡಿಬಿಟ್ಟು ಈ ಸ್ಲಿಪ್ಪರ್ ಇಷ್ಟ ಆಯ್ತಂತೆ ಅವನಿಗೆ, ಅದಕ್ಕೆ ಬಾಯ್ ಮಾಡಿಬಿಟ್ಟು ಅಕ್ಕನ ಜೊತೆ ಹೋಗ್ತಾ ಇದ್ದಾನೆ. ನಾವು ಮಕ್ಕಳಿಗೆ ಏನೇ ತೊಗೋತೀವಿ ಅಂತಂದ್ರೂ ನಮಗೆ ಯಾವ್ದು ಇಷ್ಟ ಆಗುತ್ತೆ, ನಮಗೆ ಯಾವುದು ಅಂತ ನೋಡೋದ್ಕಿಂತ ಅವರಿಗೆ ಯಾವುದು ಕಂಫರ್ಟಬಲ್ ಅಂತ ಇರುತ್ತೆ, ಸಾಫ್ಟಾಗಿರುತ್ತೆ ಸ್ಲಿಪ್ಪರ್ಸು, ಬಟ್ಟೆ ಆ ಥರ ತೊಗೋಬೇಕು. ಆವಾಗ ಅವ್ರಿಗೆ ಹಿಂಸೆ ಆಗಲ್ಲ. ಒಂದು 15 ಪೇರ್ ಸ್ಲಿಪ್ಪರ್ ಆದ್ರೂ ನಾವು ಟ್ರಯಲ್ ನೋಡಿದ್ವಿ. ಅದರಲ್ಲಿ ಎರಡು ಅವನಿಗೆ ಓಕೆ ಸೂಟ್ ಆಗುತ್ತೆ ಅಂತ ಅನ್ನಿಸ್ತು. ಅವನಿಗೆ ಆಲ್ರೆಡಿ ನಿದ್ದೆ ಟೈಮ್ ಆಗಿತ್ತು, ಕಣ್ಣಂತೂ ಉಜ್ಜುತ್ತಾ ಇದ್ದಾನೆ. ಹಾಗೆ ಸ್ವಲ್ಪ ಪ್ಯಾಂಟ್ ಇರಲಿಲ್ಲ, ಒಂದು 4 ಪ್ಯಾಂಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಟ್ಟೆ ಸೆಕ್ಷನಿಗೆ ಬಂದ್ವಿ. ಅಲ್ಲೊಂದು 3 ಪ್ಯಾಂಟ್ ತೊಗೊಂಡ್ವಿ. ಎಲ್ಲ ಬಿಲ್ ಮಾಡಿಸ್ಕೊಂಡು ಹೊರಗೆ ಬಂದರೆ ಇಲ್ಲೊಂದು ಸ್ಟ್ಯಾಚು ಇತ್ತು ಬುದ್ಧಂದು. ಆ ಬುದ್ಧಂದು ಕೈಲಿ ಇಟ್ಕೊಂಡಿದ್ದಾರೆ ಮತ್ತು ಮೇಲ್ಗಡೆ ಇಟ್ಕೊಂಡಿದ್ದಾರಲ್ಲ, ಆ ಬಟ್ಲಿಂದ ನೀರು ಬೀಳ್ತಾಯಿತ್ತು. ಇವನಂತೂ ಅದನ್ನು ನೋಡಬೇಕು. ಅಲ್ಲಿ ನನ್ನ ಫ್ರೆಂಡು ಒಂದು 4-5 ಫೋಟೋ ತೆಗ್ದ. ಅದನ್ನು ತೆಗೆಸ್ಕೊಂಡು ಈ ಕಡೆ ಬಂದರೆ ಕೆಫೆಯಲ್ಲಿ ವರ್ಕ್ ಮಾಡೋರು ಇರ್ತಾರಲ್ಲ, ಅವ್ರು ಮಾತಾಡ್ಸಿದ್ರು. ಅವರಿಗೇನೆ ತೊಗೊಂಡಿದ್ದ ಪಾಪ್ಕಾರ್ನು ಅವನ್ನೆಲ್ಲ ಕೊಟ್ಬಿಟ್ಟು ವಾಪಸ್ ಬರ್ತಾಯಿದ್ದ. ಆಮೇಲೆ ನೋಡಿ ಮತ್ತೆ ಹೋಗಿ ಇಸ್ಕೋತಾ ಇದ್ದಾನೆ, ಒಂದನ್ನು ಬಿಡ್ದಂಗೆ. ನಾನೆಲ್ಲ ಕೊಟ್ಬಿಟ್ಟು ಬರ್ತಾನಲ್ಲ ಅಂತ ಅಂದರೆ ಮತ್ತೆ ಎಲ್ಲ ಇಸ್ಕೊಂಡು ನಡ್ಕೊಂಡು ಬರ್ತಿದ್ದಾನೆ ಮತ್ತೆ ಬಾಯ್ ಮಾಡಿ ಅವರಿಗೆ. ಬರ್ತಾ ಇದ್ದಾಗ ಹಂಗೆ ಜೀಪು, ಕಾರು ಅದೆಲ್ಲ ಪೇ ಮಾಡಿ ಓಡಿಸೋದಿರುತ್ತಲ್ಲ, ಅದನ್ನು ನೋಡ್ದೆ. ನಮ್ಮ ಫ್ರೆಂಡ್ ಆಡ್ಸೋಣ ಅಂತ ಅಂದ್ಬಿಟ್ಟು ಕರ್ದ. ನಾವು ಹೋದಾಗೆಲ್ಲ ಆಡಿಸ್ತಾನೆ ಇರ್ತೀವಿ, ಬೇಡ ಅಂತ ಅಂದ್ಬಿಟ್ಟು ಕರ್ಕೊಂಬಂತೀವಿ ಹೊರಕ್ಕೆ. ಅವನಿಗೆ ಅಂತೂ ಬರೋಕ್ಕೆ ಇಷ್ಟ ಇರಲಿಲ್ಲ, ಆದರೂ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಬಂದ. ಇವೆಲ್ಲ ಅವನ ಐಟಮ್ ಅಂತೆ, ಪಾಪ್ಕಾರ್ನು ಮತ್ತು ಆ ಜೆಮ್ಮು, ಇನ್ನು ಸ್ಲಿಪ್ಪರು ಬೇರೆದೆಲ್ಲ ಅವ್ರು ಇಟ್ಕೊಂಡಿದ್ದಾರೆ. ಇವನು ಇವನ ಐಟಮ್ಸ್ ಇಟ್ಕೊಂಡು ಸ್ಪೆಕ್ಸ್ ಹಾಕ್ಕೊಂಡು, ಈ ಸ್ಪೆಕ್ಸು ಅವ್ನು ಹಾಕ್ಕೊಂಡಿರೋ ಸ್ಲಿಪ್ಪರು ಮತ್ತು ನನ್ನ ಫ್ರೆಂಡ್ ಇಟ್ಕೊಂಡಿದ್ನಲ್ಲ ಈ ಸ್ಲಿಪ್ಪರೇ ನಾವು ತೊಗೊಂಡಿದ್ದು. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.